Hi friends, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಆರಿಫಾ, ನನ್ನ ತಲೆಯೊಳಗೆ ಒಂದು ಐಡಿಯಾ ಬಂದೈತಿ.
ಹ್ಞೂ ಏನದ?
ನೀನು ಎಸ್ ಅರನ್ನ ಇಲ್ಲ ನೋ ಅರ ಅನ್ನೋದಕ್ಕೆ ನಿನ್ನ ಕಡೆ ತಾಕತ್ತಿತ್ತಂತಂದ್ರೆ ಎಸ್ ಅನ್ಬೋದು, ಇಲ್ಲವ ನನ್ನ ಕಡೆ ಆಗಲ್ಲ ಅಂದ್ರೆ ನೀನು ನೋ ಅನ್ಬೋದು.
ಹಾಂ ಹಾಂ ಹಾಂ
ಹೌದಾ? ನಾನು ಇವತ್ತು ನಿನಗೊಂದು ಕೆಲವೊಂದಿಷ್ಟು ಚಾಲೆಂಜಿಂಗ್ ಚಾಲೆಂಜ್ ಮಾಡೋ ಅಂತ ಇದನ್ನ ಹೇಳ್ತೀನಿ. ನಾನು ನಿನಗೆ ನನ್ನ ಕಡೆ ಇದ್ದಂಥದ್ದು ಐಡಿಯಾ ನಿನಗೆ ಹೇಳ್ತೀನಿ. ನೀನು ಇದನ್ನ ಮಾಡಬೇಕು ಅಂತ ಅಂದ್ರೆ ನಿನ್ನ ಕಡೆ ತಾಕ್ ಹ್ಞೂ ಹಾಂ ಅದು ಮಾಡ್ಬೇಕು ನೀನು.
ಹ್ಞೂ ಹ್ಞೂ ನಿನ್ನ ತಲೆಯಾಗ ಏನೈತಿ ಇದನ್ನ ಹೇಳ್ಬೇಕಂತ ಹೇಳಿ ಹಂಗೆ. ಹಾಂ ಹ್ಞೂ ಹ್ಞೂ
ನೀನು ಎಸ್ ಅರನ್ನ ಅಥವಾ ನೋ ಅರ. ನೋ ಅಂದ್ರೆ ನೀನು ಸೋತಂಗ, ಎಸ್ ಅಂತ ಹೇಳಿದ್ರೆ ನೀನು ಗೆದ್ದಂಗ.
ಹ್ಞೂ
ಅಂದ್ರೆ ಮಾಡಿ ತೋರಿಸಿದ ಮೇಲೆ ಗೆದ್ದಂಗ ನೀನು, ಹೌದಿಲ್ಲ?
ಹ್ಞೂ ಹ್ಞೂ
ಮಾಡಿ ತೋರಿಸ್ಬೇಕು ಅದನ್ನ. ಹಾಗಾಗಿ ನಾವು ಇವತ್ತು ಚಾಲೆಂಜಿನ ವಿಡಿಯೋ ಮಾಡಾಕತ್ತೀವ್ರಿ, ಎಸ್ ಆರ್ ನೋ ಅಂತ ಹೇಳಂದ್ರಿ. ನಾನು ಕೆಲವೊಂದಿಷ್ಟು ಚಾಲೆಂಜನ್ನು ನಮ್ಮ ಆರಿಫ ಕೊಡ್ತೀನಿ ರೀ, ಅದನ್ನ ಮಾಡ್ತಾಳೋ ಇಲ್ವೋ ಅನ್ನೋಂಥದ್ದು ಕುತೂಹಲ ನನಗೂ ಐತ್ರಿ, ನಿಮಗೂ ಇರ್ಬೋದ್ರಿ. ಆರಿಫ ಮಾಡ್ತಾಳೋ ಇಲ್ಲ ಅಥವಾ ನಾನು ಏನಾಗಿ ಚಾಲೆಂಜ್ ಕೊಡ್ಬೋದು ಅಂತ ಹೇಳಂದು ನಿಮ್ಗೆ ಕುತೂಹಲ ಇರ್ಬೋದು. ನಾನಂತ ಇವತ್ತಕ್ಕಿಗೆ ಸಖತ್ತಾಗಿರೋಂಥ ಚಾಲೆಂಜಿಂಗ್ನ ಕೊಡ್ತೀನಿ ರೀ. ಚಾಲೆಂಜ್ ಆಕಿ ಮಾಡ್ತಾಳ ಇಲ್ಲ ನೋಡೋಣ ಫ್ರೆಂಡ್ಸ. ಈಗ ಒಂದು ಸ್ವಲ್ಪ ಒಂದು ಅರ್ಧ ತಾಸು ಆಕಿಗೆ ಟೈಮ್ ಕೊಡ್ತೀನಿ ರೀ. ಯಾಕಂತ ಹೇಳಿದ್ರೆ ಅಡುಗೆ ಮಾಡ್ಬೇಕಲ್ರಿ ಆಕಿಗ, ಅದಕ್ಕೆ ಅಡುಗೆ ಮಾಡ್ಲಿ ಆಕಿ. ಅಡುಗೆ ಮಾಡಿದ ನಂತರ ನಾನು ಆಕಿಗೆ ಚಾಲೆಂಜ್ ಸ್ಟಾರ್ಟ್ ಮಾಡ್ತೀನಿ ರೀ. ಓಕೆನಾ?
ಹ್ಞೂ S S
ಎಸ್ ಅಥವಾ ನೋನಾ? S done. ಆ ತರಿಪೆಗೆಲ್ಲ ಅಡುಗೆ. ಹಾಂ, ಯಾಕಂದ್ರೆ ಮತ್ತೆ ಮಧ್ಯಾಹ್ನ ಬೇಕಲ್ವ ನಮಗೆ ಊಟಕ್ಕೆ, ಅದಕ್ಕೆ.
ಫಿನಿಶ್.
ಹ್ಞೂ ಹೌದಾ?
ಇದೈತಿ ರೊಟ್ಟಿ ಒಗ್ಗರಣೆ ಆಮೇಲೆ ಹಾಕ್ತೇನೆ.
ಈಗ ಏನೋ ಒಂದು ಶುಭ ಸ ಇದು ಕಾರ್ಯ ಮಾಡಬೇಕು ಅಂತ ಹೇಳಿದ್ರೆ, ನಾವು ಏನಾರ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಹಿರಿಯರ ಆಶೀರ್ವಾದ ತೊಗೋಬೇಕು, ಹೌದಿಲ್ಲ? ಹಾಗಾಗಿ ನೀನು ಮೊದ್ಲು ಆ ದಾದಿದ ಆಶೀರ್ವಾದ ತೊಗೊಂಬಾ.
ಮಕ್ಕೊಂಡ್ರ ತಡಿ ದಾದಿ.
ಹೇಳ್ತಾರೆ ಹೋಗು. ನೀನು ಟಾಸ್ಕ್ ಕೊಟ್ಟಿದ ಮೇಲೆ ಹ್ಞೂ ಅನ್ಬೇಕಷ್ಟ, ಎಸ್ ಅಥವಾ ನೋ ಎರಡರಾಗ ಅಷ್ಟ ಒಂದು ಹ್ಞೂ ಅನ್ಬೇಕು ನೀನು. ನಿಮ್ಮ ಮಕ್ಕೊಂದತ್ರಿ ಅಂದ್ರೆ ನೀನು ಸೋತಂಗ ಮತ್ತು
ಆದಲ್ಲ ಮಕ್ಕೊಂಡ್ರ ಈಗ ಹೋಗಿ ಈಗ ಉದ್ದಕ್ಕೆ ಬಿಡ ಈಗ ಹಂಗಾಗಲ್ಲ ಅದು.
ಅವ್ರು ಎಚ್ಚಿರ್ತಾರೆ. ಹ್ಞೂ, ದೀಡ್ ನಮಸ್ಕಾರ ಹಾಕಿ ಬಾ ಹೋಗಿ. ಯಾಕಂತಾರ ಅಜ್ಜಿ ನೋಡೋಣ ಏನಂತಾರ ಅವ್ರು. ಹೇಳಮ್ಮ ಇಲ್ಲ ಅನ್ನ ಹೇಳ್ತಾರ ಅವ್ರು, ನೀವು ಉದ್ದಾಗ ಕಾಲು ಬಿದ್ದಬಾರ್ದು. ಅರ್ಶಿಯನ ಅರ್ಶಿ ಹಂಗ ತಗೋಕೆ.
ಉಪ್ಪಿನಕಾಯಿ ನೋಡಲ್ಲಿ
ಹ್ಞೂ, ಊಟದಾಗ ಉಪ್ಪಿನಕಾಯಿ ಇರ್ಬೇಕಂತ ಆಕೆ ಉಪ್ಪಿನಕಾಯಿ ಪಲ್ಯ ಮಾಡ್ಕೊತಂತಾಳ. ಈಗ ಅರ್ಶಿ ಆರಿಪಂದ ಟಾಸ್ಕ್ ಏನಪ್ಪ ಅಂತ ಹೇಳಿದ್ರೆ ಆಶೀರ್ವಾದ ತೊಗೊಂಬರದ್ರಿ. ಆಕೆ ಹಂಗೆ ಆಶೀರ್ವಾದ ತೊಗೊಂತಾರ. ಅಮ್ಮ ಮಕ್ಕೊಂದಾರ್ರಿ, ಏನಪ್ಪ ಇದು ಅಂತಾರ ಏನೋ ಗೊತ್ತಿಲ್ಲ ನನಗೆ.
ದಾದಿ
ಅಯ್ಯ, ನೀ ಎಬ್ಸಿದ್ರಿ ಹೇಳ್ತಾರ ಅವ್ರು.
ದಾದಿ ಊಟ ಬಾ.
ಎದಕ್ಕ? ಹಾಂ,
ಏನೋ ಮಾಡ್ತಾ ಅಂತಳ್ರಿ ನಿಮ್ಗೆ ಏನು ಮಾಡ್ತಾ
ಏನು ಮಾಡ್ತಾ ಅಂತ?
ಮ್ಯಾಜಿಕ್ ದಾದಿ ಗಾಯಬ್ ಮಾಡು, ಮ್ಯಾಜಿಕ್ ಮಾಡತಿ.
ಆಶೀರ್ವಾದ ತಗೊಂತಾಂತ್ರಿ, ಆಶೀರ್ವಾದ ರೀ.
ಮ್ಯಾಜಿಕ್ ಮಾಡ್ತಾ?
ಆಶೀರ್ವಾದ ಮಾಡಮ್ಮ.
ಯಾಕ ಈಗ ಯಾಕಲೆ ಮುಂಜಾನೆ ಎದ್ದು ಆಶೀರ್ವಾದ ಇವ ವೀರಪತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ನನ್ನ ಆಶೀರ್ವಾದ ಇತ್ತು ತಗೋರ್ವ.
ಹ್ಞೂ
ಹ್ಞೂ ಆತೇನವಾ ಲೈಟ್ ಬಂತು.
ಹ್ಞೂ ಈಗ ನೆಕ್ಸ್ಟ್ ಬಂದ್ಬಿಟ್ಟು ಎಲ್ಲ ನಾವು ಈಗ ಕರ್ದಿದ್ದು ಪರಿದ್ದೆಲ್ಲ ಜಾಸ್ತಿ ತಿಂತಿರ್ತೀವ ರೀಪ.
ಹ್ಞೂ
ಅಕ್ಕಿ ಹುಗ್ಗಿ ಮಾಡಿ ನೀನು ನಿನ್ನ ಸ್ಟೈಲ್ ಒಳಗೆ.
ಅಕ್ಕಿ ಹುಗ್ಗಿ ಬರ್ರಿ, ಮತ್ತೆ ಎದಕ್ಕೆ ತಡ ಮಾಡತ್ತಿ?
ಹ್ಞೂ
ಇಲ್ಲಿ ಇವಾಗ ಫಸ್ಟಿಗೆ ಅಕ್ಕಿ ತಗೊಂಬಿಡೋಣ್ರಿ.
ಹ್ಞೂ
ಎರಡು ಮೂರು ನೀರಿಂತ್ರ ತಗೋಬೇಕು.
ಯಾವ ಅಕ್ಕಿ ಆದ್ರೂ ನಡೀತೆ.
ನಡೀತೈತಿ.
ಹ್ಞೂ ಹಾಲು ಬಿಸಿ ಆದ್ವಾ?
ಹಾಂ, ಆಲ್ರೆಡಿ ಇವಾಗ.
ಹ್ಞೂ. ಇದು ಯಾಕೆ ಹೇಳಿದ್ನಿ ಅಂದ್ರೆ ಸ್ವಲ್ಪ ಶುರುವಾತು ಸ್ವೀಟ್ಲಿಂದ ಶುರುವಾತಾಗಲಿ ಅಂತ.
ಹ್ಞೂ ಹ್ಞೂ
ಹಾಂ, ಮುಂದೆಲ್ಲ ಮತ್ತು ಖಾರ ಖಾರ ಇರ್ತೈತಿ, ಅದಕ್ಕೆ ಸ್ವೀಟ್ಲಿಂತ.
ಹೌದೌದು. ಖಾರ ಖಾರದ ಹೆದರ್ಸತ್ತೀರ ಮತ್ತು.
ಇಲ್ಲ.
ಇಲ್ಲ, ನಾನು ಕುಕ್ಕರ್ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿ ಚೆನ್ನೇನಿ. ಯಾಕಪ್ಪ ಅಂತಂದ್ರೆ ಹಾಲು ಒಡಿ ಬರೋದಲ್ಲ, ಮತ್ತು ಅಕ್ಕಿ ಹುಗ್ಗಿ ಮಾಡಕ್ಕೆ ಹೋಗಿ ಮತ್ತು ಇದಾಗಿ ಅದು ಡಿಫ್ರೆಂಟ್ ರೆಸಿಪಿ.
ಹಾಂ ಹ್ಞೂ ಹಾಂ ಹಾಂ
ಇವಾಗ ಅಕ್ಕಿ ಇದ್ರೊಳಗೆ ಹಾಕೊಂಬಿಡೋಣ ಕುಕ್ಕರ್ದೊಳಗೆ.
ಗೆದಿತಾಳ್ರಿ ನಮ್ಮ ಮಾರಿಪ್ಪ ಟಾಸ್ಕ್ ರೀ. ನೋ ಅನ್ನೋ ಮಾತಾ ಇಲ್ರಿ ಆಕಿದು. ಹಾಂ, ಐಸಿಂಗ್ ಗಾಡಿ ಬಂತು. ಹಾಲು ಹಾಕಿದ್ದು ಈಗ ಅದ್ರಾಗ ಇದನ್ನ ಹಾಕಿದೇನ ಅಕ್ಕಿ?
ಅಕ್ಕಿ ಹಾಕಿದ್ದೀನಿ.
ಹ್ಞೂ
ಇವಾಗ ಇದ್ರೊಳಗೆ ಹಾಲು ಹಾಕೊಳ್ಳೋಣ. ಇದ್ರೊಳಗೆ ಕುಕ್ಕರ್ದೊಳಗೆ ಯಾಕಪ್ಪ ಅಂತಂದ್ರೆ ಇದು ಹಾಲು ಉಕ್ಕಲ್ಲ, ಸೀಟ್ಯಾಗಿ ಬಿಡ್ತೈತಿ.
ಹಾಂ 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 ಅದಕ್ಕೆ ಕುಕ್ಕರ್ ಒಳಗೆ ಮಾಡಾತಿದ್ದಿ.
ಹಾಗಾಗಿ ಹ್ಞೂ
ಕುಕ್ಕರ್ ಒಳಗೆ ಸ್ವೀಟ್ ರೀ.
ವೇ ಗ್ಯಾಸ್ ಹಚ್ಚು ಇವಾಗ.
ಹ್ಞೂ ಡಕ್ಕನ್ ಹಾಕಿ ಹಚ್ಬೋದಲ್ಲ.
ಡಕ್ಕನ್ ಹಾಕಿ ಹೆಂಗೆ ಹೇಳ್ತೀರಿ ಹಂಗೆ.
ಹ್ಞೂ
ಇವಾಗ ಇದು ಸಣ್ಣ ಉರಿಲಿ ಇಡೋಣ್ರಿ, ಮೀಡಿಯಮ್.
ಸಿಟಿ ಆತ ರೀಪ್ಪ ಇದ.
ಹ್ಞೂ ಸೀಟಿ ಆಗೈತಿ ಮೂರ.
ಹಾಂ,
ಇವಾಗ ಸೀಟಿ ಎಲ್ಲ ಹೋಗ್ಬೇಕಲ್ಲ, ಅದು ಹವಾ ಎಲ್ಲ.
ಶುರುವಾತಿಗೆ ಸ್ವೀಟ್ ಅಂತ ಹೇಳಿದೆ. ಇವತ್ತು ಫಾದರ್ಸ್ ಡೇ ಐತಿ, ನಿಮ್ಮ ಅಪ್ಪಗ ಫೋನ್ ಹಚ್ಬೇಕೀಗ ನೀನು.
ಹ್ಞೂ ಹ್ಞೂ ಕೆಲ್ಸಕ್ಕೆ ಹೋಗ್ಯಾರ ತಡಿ, ಬೈತಾರ ಮತ್ತೆ.
ಹಚ್ಚ ಈಗ, ಈಗ ಫೋನ್ ಹಚ್ಚು. ಅದು ಬರಲ್ಲಿವರೆಗೂ ಅವ್ರು ಬರಲ್ಲಿವರೆಗೂ ಅಂದ್ರೆ ಇದಾಕತ್ತಿ. ಬೇಸ್ಕೊಳ್ಳೋದು ಬಿಡೋದು ನನಗೆ ಗೊತ್ತಿಲ್ಲ ಅದು.
ಹಚ್ಚ ಹಚ್ಚ
ಫೋನ್ ಹಚ್ಚ ಈಗ. ಬೇಸ್ಕೊಂಡ್ರೆ ನಿಂದು.
ಬೈಕೊಳ್ಳೋದು ನಗೋರ್ ನೀವು.
ಹಾಂ ಹ್ಞೂ ಜೋರಿಡ. ಏನಂತಾರ, ಏನು ಬೈತಾರೆ ನಿನಗೆ ನೋಡ್ಬೇಕು ನಾವು.
ಹ್ಞೂ ಮತ್ತೆಲ್ಲರೂ ಬೈಲಿದ್ದಾರೆ.
ಇರ್ತೋ
ಏನಂತ ಹೇಳಿ ಹಲೋಪ್ಪ.
ಅಬ್ಬಬ್ಬಾ ಸ್ವೀಟ್ ಮಾಡೀನಿ ಅಂತ ಹೇಳ.
ಹ್ಞೂ
ಫಾದರ್ಸ್ ಡೇ ಗಿದರ್ಸ್ ಡೇ ಅಂದ್ರೆ ಅವ್ರಿಗೆ ಇದು ಮಾಡಂಗಿಲ್ಲ,
ಮಾಡ್ತಾರೆ.
ಮಾಡ್ತಾರನ?
ಬಂದು ನೋಡು ಅಬ್ಬರ ಮಗಳು. ಏನೋ ಕುದಿಸ್ರಿ ನಂಬರ್ಲದ.
ಎತ್ತಕತ್ತಿಲ್ಲ ಫೋನ?
ಹಲೋ ಹಲೋ ಅಬ್ಬಾ, ಏ ಸ್ವೀಟ್ ಬನವಾ? ಹಾಂ, ಜಲ್ದಿಯಾ ಜಲ್ದಿಯಾ. ಇವಾಗ ನಾನು ಸೀಟಿ ಇಟ್ಟಿದ್ದೆ ರೀ, ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಇದು ಈ ರೀತಿ ಆಗೈತಿ ನೋಡ್ಬೋದು ನೀವು. ಮತ್ತೊಂದು ಚ ಇಷ್ಟ ಹಾಕಿ ನೋಡ್ರಿ ಅಕ್ಕಿ ನಾನು ಎಷ್ಟು ತೊಗೊಂಡಾಗೈತೆ ಅದು.
ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ. ಇವಾಗ ಇಲ್ಲಿ ನಾನು ಮಿಲ್ಕ್ ಮೇಡ್ ಹಾಕ್ಕೊಳತ್ತೀನಿ ರೀ. ಅದಕ್ಕೆ ನಾವು ಸಕ್ಕರೆ ಸ್ವಲ್ಪ ಹಾಕಿದ್ದೀವಿ ರೀ.
ಹ್ಞೂ ಸ್ವೀಟ್ ಇರುತ್ತಲ್ಲ ಅದು.
ಹ್ಞೂ
ಹ್ಞೂ ಅದು ಫ್ರಿಜ್ನಾಗ ಇಟ್ಟಿವ್ರಿ, ಗಟ್ಟಾಗ್ಬಿಡೈತೆ ಅದು.
ಗಟ್ಟಿಯಾಗ್ಬಿಟ್ಟೈತಿ.
ಹಾಕಿಬಿಡಿ ಈಗ ಲಾಸ್ಟ್ ಅದನ್ನಂತ ಅಷ್ಟು ಕಡೆ ಸಣ್ಣಗ ಉರಿಲೇ ಕುದಿಸ್ಕೋಬೇಕು ಈಗ ಅದನ್ನು, ಹೌದಿಲ್ಲ? ಹ್ಞೂ
ಎಲ್ಲ ಹಾಕ್ಬಿಡ ಬಿಡೋದು.
ಹ್ಞೂ ಹಾಕಿಬಿಡಿ.
ಇವಾಗಿದ್ದ ಸಣ್ಣ ಉರಿಲೇ ಕುದಿಸ್ಕೊಳ್ಳೋಣ ರೀ. ಇಲ್ಲಿ ಇವಾಗ ಬಾದಾಮಿ ಬಿಸಿನೀರೊಳಗೆ ಹಾಕಿ ಇಡ್ಬೇಕ್ರಿ, ಅಂದ್ರೆ ಸಿಪ್ಪಿ ಜಲ್ದಿ ಜಲ್ದಿ ಬಂದ್ಬಿಡ್ತಾವೆ. ಅದ ನೋಡ್ಬೋದು ನೀವು ಇಲ್ಲಿ.
ಕುದೀತಾ ರೀಪ?
ಹಾಂ ಕುದೀತಿ.
ಕುದೀತಾ ಅದು? ಹ್ಞೂ
ಇವಾಗ ಬಾದಾಮಿ ಹಾಕೊಂಬಿಡೋಣ.
ಹ್ಞೂ ಈಗ ಬಾದಾಮಿ ಹಾಕೊಳ್ಳೋದ ಈಗ?
ಹ್ಞೂ
ಹ್ಞೂ ರೆಡಿ ಆತಾ ಸ್ವೀಟ್?
ಸ್ವೀಟ್ ರೆಡಿ ಆತ.
ಹ್ಞೂ
ಮತ್ತು ನನಗೆ ಒಂದು ವಿಷಯ ಗೊತ್ತಾತು ಮಮ್ಮಿ, ನಾನು ಸ್ವೀಟ್ ಮಾಡಕ್ಕೆ ಬರೀ ಒಲ್ ಒಲ್ ಅಂತಿರ್ತೀನಲ್ಲ, ಈಗ ನೀ ಸ್ವೀಟ್ ಮಾಡಕ್ಕೆ ಕೊಟ್ಟೆಲ್ಲ,
ಏನದ? ಹಾಂ, ಕರೆಕ್ಟ್.
ನಂಗೆ ಸ್ವೀಟ್ ಮಾಡಕ್ಕೆ ಬೇಜಾರಾಕೈತ್ರಿಪ್ಪ.
ಆದರೂ ಸೂಪರ್ ಆಗಿತ್ತು.
ಚಲೋ ಆಗೈತೆ, ಹೆಂಗಾಗೈತೆ ನೋಡಿ.
ಹ್ಞೂ ಇನ್ನೂ ತಿಂದಿಲ್ಲ, ನೋಡಿ ಹೇಳಾಕತ್ತೀನಿ ನಾನು ಅಷ್ಟ.
ಹಾಂ ಇದು ಕುದಿ ಹೆಂಗಾಗೈತೆ ನೋಡು ಮಮ್ಮಿ ಸ್ವೀಟ್.
ಹ್ಞೂ ಸ್ವೀಟ್ ನೋಡ್ಲಾ?
ಗುಲಾಬಿ ಹೂವು ಹಾಕಿದಾಳ್ರಿ ಮಮ್ಮಿ.
ಹ್ಞೂ ಸೂಪರ್.
ಸೂಪರ್ ಆಗೈತೆ,
ಹ್ಞೂ ಮಲೈ ಸ್ವೀಟ್ ನಂಗೆ ಹಾಕೈತಮ್ಮ ಫುಲ್ಲು. ಹಾಲು ಕುದ್ದು ಕುದ್ದು ಕುದ್ದು.
ಚಲೋ ಆತು ಬಿಡುವ.
ಹ್ಞೂ ಟಾಸ್ಕ್ ಗೆದ್ಲರಿ ಆರಿಪ ಒಂದು. ಆರಿಪ
ಹ್ಞೂ
ಏನು ಅಂಜಾನ ಕೂತ್ಕೊಂದಿಮ್ಮ?
ಮತ್ತು ಸ್ವಲ್ಪ ರೆಸ್ಟ್ ಬೇಡ
ರೆಸ್ಟ್ ಮಾಡ್ತೀಯಾ?
ಮತ್ತೆ.
ಸ್ವೀಟ್ ತಿಂದ್ಯಾ?
ಹ್ಞೂ
ಹಾಂ, ವೆರಿ ಗುಡ್. ಹ್ಞೂ ಆರಿಪ, ಈಗ ನೆಕ್ಸ್ಟ್ ಟಾಸ್ಕ್ ಬಂದುಬಿಟ್ಟು
ಹ್ಞೂ ಮಮ್ಮಿ ಬೇಡ.
ಪನಿಷ್ಮೆಂಟ್. ನೋ ಅಂದ್ರ
ಅರ್ಶಿನ
ತಿನ್ಬೇಕು ಅದನ್ನ.
ಇದಾ ಖಾರ ಸ್ವಲ್ಪ ಆದ್ರೂ ದಯೆ ತೋರಿಸು.
ಹಾಂ ಹ್ಞೂ ಹ್ಞೂ ದಯ ಅನ್ನೋದಿಲ್ಲ ಇಲ್ಲ.
ಇಷ್ಟು ಖಾರದ ಮೆಣಸಿನ್ಕಾಯಿ
ಹ್ಞೂ
ಆದ್ರೂ ಹುಡುಕಿ ಖಾರದ ಮೆಣಸಿನ್ಕಾಯಿನ ತಂದಿಯಲ್ಲ.
ಇಲ್ಲ ಇಲ್ಲ, ಹುಡುಕ್ಯಾಡಿ ಕಾರ್ ಇಲ್ಲದ ತೊಗೊಂಬಂದೀನಿ.
ಹ್ಞೂ ಇಲ್ಲ ಹುಡುಕ್ಯಾಡಿ ಇದು ಖಾರ ಇಲ್ಲ.
ಹಾಂ, ಕಾರ್ ಇಲ್ಲದ ಮೆಣಸಿನ್ಕಾಯಿ ತೊಗೊಂಬಂದೀನಿ.
ಏನು ತಿನ್ಬೇಕಾ? ಕರಿದು ಕರಿದು
ಹ್ಞೂ ತಿನ್ಲಿಲ್ಲ ಅಂದ್ರೆ ಪನಿಷ್ಮೆಂಟ್ ಒಪ್ಕೋ.
ತಿಂತೇವೆ.
ಟಾಸ್ಕ್ ಗೆದ್ಲರಿ.
ಯಾಕತ್ತ ಕಾರ್ ಇಲ್ಲದ್ ನೋಡಿ ತೊಗೊಂಬಂತವ ನಾನು, ನನಗೆ ಗೊತ್ತು ಅಷ್ಟು ನಾನೇನು ಇದಿಲ್ಲ.
ಕಾಲಿಲ್ಲ ಈಗ ಮುಂದೈತಿ ನಿಂದ.
ಸುಧಾರ್ಸ್ಕೊ ಸುಧಾರ್ಸ್ಕೊ. ಹಾರಿಪ ನೋಡ್ರಿ ಏನೋ ಮಾಡಾಕತ್ತಾಳ್ರಿ. ಹಾರಿಪ ಏನು ಮಾಡತ್ತೀನಿ?
ಹಾಂ, ಆ ಬೆನ್ನ ಬೆಕ್ಕಿನ ಕಣ್ಣಾಗ ಏನೋ ಬಿದ್ದೈತಂತ ಆ ಬಂತದ.
ಹಾಂ ಹಾಂ ತೆಗಿ ಅಂತಂದ.
ಹಾಂ,
ಹೌದು ಅಯ್ಯವ್ವ.
ಚ ಚ ಚ ಚ ಚ ಚ ಚ ಏನ
ಹಿಡಿ ಏಳ್ಮ್ಯಾಕ ಸ್ವಚ್ಛ ಕಸ ಹೊಡೋದು ಎಲ್ಲ ಧೂಳ ಜಾಡಿಸಿ ನೆಲ ಒರೆಸ್ಕೊಂಡ್ ಬಾ.
ಪಂದ್ಯ
ಸೋತೆ ಅಂತ ತಿಳ್ಕೊ.
ಮಾಡ್ತೇನಿ.
ಐವತ್ತು ಊಟ ಬಸಿ.
ನೀವು ಹತ್ತು ತೆಗ್ಯಾಕ ಒಲ್ಯಾಕ.
ಸ್ವಚ್ಛ ಕಸ ಹೊಡೆದು ಕ್ಲೀನಾಗಿ ನೆಲ ಒರೆಸ್ಕೊಂತ ಬರೋದು, ಒಳಗಿಂತ ಹೊರಗ ಮ್ಯಾಗಿಂತ ಕೆಳಗ ಎಲ್ಲ ಕುಡಿ. ರೆಡಿ?
ಮಮ್ಮಿ ಮಿಸ್ಸಿಗೆ ನಿಂದೈತಿ.
ಹಾಂ ಹಾಂ ಇರ್ಲಿ ತಗೋ. ಅಲ್ಲಿ ಒಳಗಿಂತ ಹೊಡ್ಕೊಂಬೋಗು ಮೊದಲ.
ಈಗ ಇಲ್ಲೇ ಹೊಡಿತ ಡ್ಯಾನ್ಸ್ ಮಾಡ್ಕತ್ತ
ನೋಡ್ಲಿ ಆರಿಪ ಡ್ಯಾನ್ಸ್ ರೀ, ಡ್ಯಾನ್ಸ್ ಮಾಡ್ಕೊಂತ ಹೊಡಿತಾ ಅಂತ್ರಿ. ಮಳಿ ಒಂದು ಬರತೈತಿ,
ಮಳ್ಯಾಗ ಕಳ್ಸ್ಕೋಬೇಕಾ?
ಏನೋ ಮಳ್ಯಾಗ ಕಳ್ಸಿಲ್ಲ ನೀನು ನಿನ್ನ.
ಮಳ್ಯಾಗ ಕಳ್ಸ್ಕೋಬೇಕಂತ ಹೇಳು.
ಬೇಡ ಮತ್ತೆ ಆರಾಮಾಗಿಲ್ಲ ನಂಬಿದ್ನ ಮತ್ತೆ ನಾ ಕೆಲಸ ಮಾಡ್ಬೇಕಷ್ಟು.
ಈಗ ಹೊಕ್ಕೇನಿ
ಬೇಡ ಬೇಡ.
ಸರಿ ಬಂದೆ.
ಹೌದೇ ಹರಿಪ ವರ್ಸಕತ್ತೆ ಹರಿಪ?
ಹಾಂ,
ಹ್ಞೂ ಸ್ವಚ್ಛ ಕ್ಲೀನಾಗಿ ಒರ್ಸ್ಕೊಂಬಾ. ಕಸ ಹೊಡೆದಿಲ್ಲ ಸ್ವಚ್ಛಗೆ? ಹಾಂ ಸ್ವಚ್ಛ ಒರ್ಸಾರಿಪ, ನೀ ಗಡ್ಬಡ ಮಾಡ್ಬೇಡ, ಗಡ್ಬಡ ಭಾಳ ಮಾಡ್ತೀನಿ ನೀನು. ಕ್ಲೀನ್ ಆಗ್ಬೇಕು. ಹಾಂ
ಒಂದೆರಡು ಪರ್ಸೆಂಟ್ ಹಿಂಗೆ ಮಾಡಿ ಹಿಂಗೆ ಮಾಡ್ಬಿಟ್ರೆ ಮುಗೀತು.
ಹೌದು, ಹಿಂಗೆ ಮಾಡಿ ನಿನ್ನ ತಾಕ ಇಟ್ಕೊಂಡು. ನೋಡ್ರಿಪ್ಪ ಇವತ್ತು ಮತ್ತೆ ಹತ್ತಿ ಬಿಡ್ತು ನೋಡ್ರಿ ಮಳಿ. ಅಮ್ಮಾರ ಅಂಕರ ಜಗ್ಗ ಮೀನ ತೊಗೊಂಬಂದಾರ, ಮಳಿ ಹಚ್ಚಲೆ ಅನ್ನಕತ್ರಿ. ಹರಿಪ
ಹಾಂ
ಮಕ್ಕೊಂಡಿಲ್ಲ, ಕೊರಿಯರ್ ಬಂದಾರ ನೋಡಲ್ಲಿ.
ಹಾಂ,
ಇದು ಏನದು, ಅವು ಏನು ಆರ್ಡ್ರ್ ಮಾಡ್ತೀರಲ್ಮ?
ಯಾವ ಥೂ, ಅವರು ಈಗ ಬರ್ಬೇಕಾವ?
ಹಾಂ ಬಂದ ನೋಡಿ.
ಅರ್ಷ ಹೋಗುವ
ನೀ ಎದ್ದು ಬಾರವಾ?
ಸ್ವಲ್ಪ ರೆಸ್ಟ್ ಸಿಗವಲ್ತಾ ನನಗೆ.
ಹಾಂ ಹಾಂ ರೆಸ್ಟ್ ಇಲ್ಲಿ ಇವತ್ತು ನಿನಗೆ.
ನಾನು ಒಳ್ಳೆ ಒಪ್ಕೊಂಡು ಬಿಡುವ ಇದು ಟಾಸ್ಕ್. ಅಯ್ಯವ್ವ,
ಓದ್ಕೊಳ್ ಬರ್ಕದೇನಿಲ್ಲ
ಸಂಜಿಕ ತಂಡೆ ತಗೈತಿ
ಸಂಜೀಕ ಥಂಡಿ ಹತ್ತಕೈತೆ. ಹಾಂ ಒಂದು ತಿಕ್ಕಿ ಬಾಂಡೆ ದುರಿ ಬಾಂಡೆ ತಿಕ್ಕಿದ್ಲ ಅವ್ರ ಅಜ್ಜಿದ ಕಾಲು ಎಷ್ಟೋ ತನ ನುಸಾಕದಂತ್ರಿ ಭಾಳ ತಿಕ್ ಕಾಲು ಇದು ಒಮ್ಮಿನ ಜಲ್ ಹಚ್ಚಿ ಹಚ್ಚಿ ಬಂದ್ರಿಕೆ ಬಂತ.
ಬಂತು.
ಹ್ಞೂ ಚಲೋ ಆತು ಬಿಡು. ತೋರ್ಸಲ್ಲ ನೀ ಏನದನ್ನ.
ಇಲ್ಲ ಇಲ್ಲ,
ಹಾಂ ಸರಿಪ, ಅಲ್ಲಿ ನೀರು ಭಾಳ ನಿಂತ ಒಂದು ಸ್ವಲ್ಪ ದಬ್ಬ ಅವನ ಅಲ್ಲಿ ಹೊರಗೆ.
ಓಕೆವಾ. ಎಲ್ಲಿ ಇದು? ಹ್ಞೂ, ಹಂಗ ಮಕ್ಕೊಂಡ್ಬಿಟ್ಟೈತಲ್ಲ.
ಆಕಿ ನಗಾಕತ್ತಾಳ
ಯಾರು ಆಕೆ ನಗ್ತಾ ಬಿಡೋಕೆ ಈಗ ಮತ್ತೆ ಕೆಲಸ ಏನೈತಿ ಬ್ಯಾರೆ ಸೊರಾಕತ್ತೇನದ?
ಅರ್ಶಿಯ ಅಲ್ಲಿ ಕೆಳಗೆ ಸೋರಾಕೈತಿ. ಹ್ಞೂ
ಅಯ್ಯೋ ಅಯ್ಯೋ,
ಟಾಸ್ಕ ಅಂತ ತಿಳ್ಕೊಂಡು ನಿಂಗೆ ಇದು ಒಂದು ಇದು ಒಂದು ಚಾಲೆಂಜ ನಿಂದು.
ಇದೆಲ್ಲ ಸಿಮೆಂಟ್ ಹಾಕೈತೆ ಅಂತೇಳಿ ಸ್ವಲ್ಪ ಕಡಿಮೆ ಐತಿ.
ಗಟ್ಟಿ ಆತದ. ಹೌದು, ಇದೆಲ್ಲ ಹಾಕಿದ್ರಿ ಸಿಮೆಂಟ್ ಗಟ್ಟಿ ಆಗ್ಬಿಡ್ತದ. ಅದು ಏನೋ ವಾಟ್ರ್ ವಾಟರ್ ಪ್ರೂಫ್ ಏನು ಅಂತಾರಲ್ಲ, ಅದು ಹಾಕಿದಕ್ಕೆ ನೋಡೋದು ಹೆಂಗಾತ. ಹ್ಞೂ ಬಾ ತೋರ್ಸ್ಕೊಬೇಡವಾ.
ಹ್ಞೂ
ಫಾದರ್ಸ್ ಡೇ ಐತಿ ಇವತ್ತು, ಬಜ್ಜಿ ಗಿಜ್ಜಿ ಮಾಡಿ ನಿಮ್ಮ ಅಪ್ಪ ಬಂದ್ರೆ ಊಟ ಕೊಡುವ.
ಕೊಟ್ಟೆ,
ಸ್ವೀಟ್ ಹೆಂಗೈತಂತ?
ಮಸ್ತಾಗಿದೆ.
ಹೆಂಗೈತಮ್ಮ ಸ್ವೀಟ್? ಮಸ್ತ್ ಆಗೈತ್ರಿ? ಹ್ಞೂ ಹೆಂಗಾಗಿತ್ರಿ? ಚಲೋ ಆಗೈತ್ರಿ?
ಮೆಣಸಿನ್ಕಾಯಿ ಪಾಪಡಿ.
ಇನ್ನೂ ಕರೆದೇ ಇಲ್ಲ ಅವನ ಬಜ್ಜಿ ಕರೆದಾಗ ಆಯ್ತಿನ.
ಹಾಂ.
ಬಜ್ಜಿ ಕರೆಕೈತ್ರಿ, ಕರಿಬೇಕನ್ರಿ ಮೆಣ್ಸಿನ್ಕಾಯಿ ರೀ?
ಹ್ಞೂ.
ಅರಿಪ ಮೆಣ್ಸಿನ್ಕಾಯಿ ಅಂತ ನಾವು ಅದ್ರಾಗ ಹಾಕ್ಬಿಡು ಒಂದೆರಡು ಸೈಡ್ನಾಗ.
ಹ್ಞೂ ಹ್ಞೂ ಹಾಗೆ ತಡಿ.
ಈಗ ಅವಾಗ ಉಂಡ್ ಕುಂದಿರ್ತಾರ ಅವ್ರು. ಆತನ್ವಾ?
ಹ್ಞೂ ಆತು.
ಹ್ಞೂ, ನಮಗೊಂದು ಸ್ವಲ್ಪ ಊಟ ಕೊಡುವ.
ಮತ್ತೆ ನಿನಗೆ ಕೊಡ್ಬೇಕಾವ?
ಹ್ಞೂ
ಚಲೋ ಆತ್ ಬಿಡು ಇವತ್ತು. ಇವತ್ತು ಒಳ್ಳೆ ಹೂವು ಅಂದ್ಯಾ,
ಹಾಂ,
ಆದ್ರೂ ಮಜಾ ಬಂತ.
ಮಜಾ ಬಂತ. ಹ್ಞೂ
ಅದೇ ಏನು ಹೇಳಿದಿ ನೀನದ ಜಾಸ್ತಿ, ಹೌದಲ್ಲ?
ಹ್ಞೂ
ಎಲ್ಲ ಹತ್ತಾತವ ಬಜ್ಜಿ ನಮ್ಮ.
ಅದನವ ಅರೆ ಪೇ ಮಾಡತ್ತಿದಿ?
ಏನಿಲ್ವ, ಕಾಲು ತಿಕ್ಕಾಕತ್ತೇನೆ.
ಹಾಂ, ಆ ಬಂಕಾಲ್ ತೆಕ್ಕೈತೆ ಒಂದು ಐದು ನಿಮಿಷ ತಿಕ್ಕಿ ಅರಿಬಿ ಭಾಳ ಮಡ್ಚವು ಮಡ್ಚಿಟ್ಬಿಡುವ ಅವನ್ನ.
ಹ್ಞೂ ಇಲ್ಲ, ಮಾಡಲ್ಲ,
ಐವತ್ತು ಊಟ ಬಸ್ತಿಗೆ
ಮಾಡ್ತೀನಿ.
ಮಾಡ್ತೀಯಾ?
ಹ್ಞೂ
ಅರಿಪ ಮಕ್ಕಳಕತ್ತಿಲ್ಲ, ಚಾ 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 ಒಂದು ಮಾಡ್ಕೊಂಬೋಗು.
ಮತ್ತೇನು ಮಾಡ್ಬೇಕಿ? ಮಾಡ್ಕೊಂಡು ತಡಿವ, ಥಂಡಿ ಥಂಡಿ ಬೈತಿ.
ಟಾಸ್ ಸೋತ ನೀನ.
ಮಾಡ್ಕೊಂಡ್ ಬರ್ತೇನೆ ತಡಿ, ಹೋಗಿ ಮಾಡ್ಕೊಂಡ್ ಬರ್ತೇನೆ, ಟೈಮರ್ ಆಗಲಿ.
ಆ ನಮ್ಮ ಮರ್ಷಿ ನೋಡ್ರಿ ಬೆಕ್ಕಿನ ಮನಗ್ಸಕತ್ತಾಳ್ರಿ.
ಚಿಂಟು ತಂಡು ಬರತೈತೆ ಹೂವ ಬಂಗಾರ ಬಾ.
ನಿನಗೆ ಬರಾಕೈತಿತ್ತು ಥಂಡಿ ಬಂಗಾರಗ.
ನನಗೆ ಅಮ್ಮಿ ಅಮ್ಮಿ ಕತೆಗೆ.
ಅಯ್ಯಯ್ಯಯ್ಯ, ಏ ಇರ್ಲಿ ಬಿಡ. ಚಾ ಬಂತ್ರಿ ಇವಾಗ, ಚಾ ಕುಡಿಯನ್ರಿ. ಮಕ್ಕೊಂಡಿದ್ದೆ ನಾನು, ಎಬ್ಬಿಸಿ ಕೊಟ್ಟು ಮತ್ತು ಅವ್ರದ್ದು ಅದಿ ಕೊಡಕ್ಕೆ ಹೋದ್ಲು ಈಕಿ.
ಹ್ಞೂ
ಏನು ಮಾಡಾಕತ್ತಿ ಈಗ? ಏನು ಮಾಡಾಕತ್ತಿ? ನಾನು ಅಲ್ಲೇ ಬಿಟ್ಬಿಡು, ನಾನು ಮಾಡ್ಕೊತೀನಿ. ಹೋಗಿ ಎ ಟಿ ಎಮ್ಗೆ ಆಸಿಫನ್ ಕರ್ಕೊಂಡು ಹೋಗಿ ಎ ಟಿ ಎಮ್ಗೆ ಹೋಗಿ ಬಾ ಹೋಗು.
ಹೌದಾ?
ಹ್ಞೂ
ಆಯ್ತು ಅವ್ವ. ತಿರುಗಿ ನೋಡಿಲ್ಲಿ
ಆಯ್ತು ತಗೋರ್ವ ಅಂದ್ರಿ. ಯಾಕೋ ಮಳೆ ಬರಾಕಾಯ್ತು ಒಲ್ಲೆ ಅಂತಂದಿಲ್ಲ.
ನಿಲ್ ತಗೋ ಹೋಗ್ತೇನೆ. ಆಗ ಟಾಸ್ಕ್ ಕೊಟ್ಟಿದ್ದಾರೆ ರೀ, ಮನ್ಯಾಗ ಹೋಗಿ ರೊಕ್ಕ ಇದ್ದಿದ್ದಿಲ್ಲ ಅಂತ್ರಿ, ಹಂಗಾಗಿ ಎ ಟಿ ಎಮ್ದ ಎ ಟಿ ಎಮ್ದೊಳಗಿಂತ್ರ ರೊಕ್ಕ ತೆಗಿಸ್ಕೊಂಡ್ ಬಾ ಅಂತ ಹೇಳಿ ಹಂಗ ಹೊಂಟೇನ್ರಿ. ನಾ ಛತ್ರಿ ಉಲ್ಟಾಗತ್ತೆ. ಇವಾಗ ಇಲ್ಲಿ ಅಮೌಂಟ್ ಖಾಲಿ ಆಗಿದೆ ಅಂತ್ರಿ. ಹಂಗ ಕ್ರಾಸಿಗೆ ಹೋಗೋದು. ಕ್ರಾಸಿಗೆ ಹೋಗಿದ್ರಿ, ಅಲ್ಲೂ ಎ ಟಿ ಎಮ್ ಬಂದ್ ಮಮ್ಮಿ, ಅದು ಎ ಟಿ ಎಮ್ ಬಂದ್.
ಹ್ಞೂ ಎರಡು ಬಂದದವ?
ಹ್ಞೂ ಎರಡು ಕಡೆ ಹೋಗಿ ಬಂದ್ವಿ.
ಎರಡು ಕಡೆ ಹೋಗಿ ಬಂದ್ರೆ? ಹೌದನ? ಹೌದಾ ಆಸಿಫ? ಎರಡು ಕಡೆ ಹೋಗಿ ಬಂದ್ರೆ?
ಮತ್ತೆ ಟಾಸ್ಕ್ ಅಲ್ದ್ರ ಮತ್ತೆ ಆರಿಫ್ ರೂಟೀನ್ ಸ್ಟಾರ್ಟ್ ಆತ್ರಿ ಆಕಿದು ಮೀನಾ ತೆಗಿಯೋದು. ಇವತ್ತು ಫಾದರ್ಸ್ ಡೇ ಐತ್ರಿ. ಎಲ್ಲ ತಂದೆಗೂ ಹ್ಯಾಪಿ ಫಾದರ್ಸ್ ಡೇ ರೀಪ. ಎಲ್ಲ ಸ್ಟೇಟಸ್ ನೋಡಿದ್ರಿ ನಾನು, ನೋಡಿ ನನಗಂತೂ ದುಃಖ ಅನಿಸ್ತ್ರಿ. ಯಾಕಂತ ಹೇಳಿದ್ರೆ ನಮಗೂ ನಮ್ಮ ತಂದೆ ಇದ್ನಂದ್ರೆ ನಮಗೂ ಈ ಥರ ಎಲ್ಲ ಇದು ಬರ್ತಿದ್ದಿಲ್ಲೇನೋ ಅಂತ ಹೇಳಂದ. ಆದ್ರೂ ಪರವಾಗಿಲ್ಲ ನನಗೆ, ನನ್ನ ತಮ್ಗಳು ನನ್ನ ತಂದೆ ಸ್ಥಾನದೊಳಗೆ ನಿಂತ್ಕೊಂಡು, ನಮ್ಮ ತಾಯಿ ನಮ್ಮ ತಂದೆ ಸ್ಥಾನದೊಳಗೆ ನಿಂತ್ಕೊಂಡು ನನ್ನ ಸಪೋರ್ಟ್ ಅದಾರ ರೀ. ನನಗೆ ಅದೊಂದು ಖುಷಿ ಐತ್ರಿ. ತಂದೆ ಇಲ್ಲ ಅಂತ ಹೇಳಿ ಅನ್ನೋದು ಅನ್ನೋದಂತೂ ಕೊರಗಂತೂ ಇದ್ದೇ ಇರ್ತೈತ್ರಿ. ಯಾಕಂದ್ರೆ ನಮ್ಮ ಅಪ್ಪಾರ ಇಲ್ಲದ್ದು ನಾನು ನೆನೆಸ್ಕೊಂಡ್ಬಿಟ್ನೆ ಅಂತ ಹೊಟ್ಟೆ ರೂಮ್ ಅಂತೈತ್ರಿಪ್ಪ ನನಗೆ. ನಾ ಅದ್ರದ್ದೊಂದು ವಿಡಿಯೋನೂ ಮಾಡೀನಿ ನೋಡ್ರಿ ನಾನು. ನಮ್ಮ ತಂದಿದು ನಮ್ಮ ತಂದೆ ಬಗ್ಗೆ ನಾನು ಒಂದು ವಿಡಿಯೋನೂ ಮಾಡೀನಿ ರೀ. ಅದೇನೋ ಟೈಟಲ್ ಇಟ್ಟು ಬಿಟ್ಟೀನಿರಿಪ್ಪ ನಾನು. ಹೊಟ್ಟೆ ಬಂದೈತ್ರಿ ನಮ್ಮ ಅಪ್ಪ ಇಲ್ಲ ಅಂತ ಹೇಳಿ ಅನ್ನೋದು. ಯಾಕಂತ ಹೇಳಿದ್ರೆ ನಾವು ಅಲ್ಲಿ ಹೋಗಿರೋ ಹೊಸ್ದಾಗಿ ಮದುವೆ ಆಗಿ ಹೋದಾಗ ನಮ್ಮ ಅಪ್ಪಾರ ಹೊತ್ತು ರಾತ್ರಿ ಯಾಕೋ ಏನೋ ನಮ್ಮ ಅವ್ವಾಗೂ ನಮ್ಮ ಅಪ್ಪಾಗ ಜಗಳ ಬಂತ್ರಿ. ಅವತ್ತು ಜಗಳ ಆಡಿದ್ರು. ನನಗೊಂದು ನೋವು ಅಷ್ಟ, ನಮ್ಮಪ್ಪ ಇವತ್ತೊಂದು ದಿನ ತಡ್ಕೋಬೇಕಾಗಿತ್ತು, ನನ್ನ ಗಂಡನ ಮುಂದೆ ಜಗಳ ತೆಗಿದ್ರಲ್ಲ ನಮ್ಮಪ್ಪ ಅಂತ ಅನ್ನೋದು ಒಂದ ಒಂದು ಸ್ವಲ್ಪ ನೋವಿತ್ತು ನನಗೆ. ಬೆಳಗ್ಗೆ ಎದ್ವಿ, ಬೆ ಇನ್ನೊಂದು ನಾಲ್ಕು ದಿನ ಇರ್ಬೇಕನ್ನೋರು ಬೆಳಗ್ಗೆ ಎದ್ಬಿಟ್ಟು ಬೇಡ ಬೇಡಲ್ಲ, ಇನ್ನೂ ಹೊಸ್ದಾಗಿ ಅದ ಹೋಗಿರಿ. ನಮ್ಮ ನಮ್ಮ ಮನೆಯವ್ರು ನಮ್ಮ ಊರ ನೋಡಿದಿಲ್ರಿ, ಅದ ಕರ್ಕೊಂಡು ಹೋಗಿದ್ದೆ ನಾನು ನಮ್ಮ ಊರಿಗೆ ರೀ. ಯಾಕಂತ ಹೇಳಿದ್ರೆ ನಮ್ದು ಇಲ್ಲಿ ಬೆಂಗಿರಿ ಒಳಗೆ ನಮ್ಮ ದೊಡ್ಡಮ್ಮರ ಮದ್ವೆ ಮಾಡ್ಕೊಟ್ಟಿದ್ರು ನನಗೆ ಇಲ್ಲೇ ಹುಬ್ಳಿ ಒಳಗೆ ರೀ. ಹಂಗಾಗಿ ಇವ್ರಲ್ಲಿ ನಮ್ಮ ಊರಿಗೆ ಬಂದಿದ್ದಿಲ್ರಿ, ಯಾರು ಇವ್ರು ನೋಡಿದ್ದೇ ಇಲ್ಲ. ನಾನು ಹೊಸ್ದಾಗಿ ಇನ್ನೂ ಅದ ಕರ್ಕೊಂಡು ಹೋಗಿದ್ದೆ ರೀ. ಉಡಕ್ಕೆ ಹಾಕ್ಬೇಕಲ್ರಿ ನಮ್ಮವ್ರು ಹಂಗಂತ ಹೇಳಿ ಅಂದು ಕರ್ಕೊಂಡು ಹೋದಾಗ ನಮ್ಮಪ್ಪ ರಾತ್ರಿ ಜಗಳ ಮಾಡಿದ್ರು. ಜಗಳ ಮಾಡಿದ ತಕ್ಷಣ ನಾನು ಒಲ್ಲೆ ಹೋಗ್ತೀನಿ, ಸುಮ್ಮನೆ ಅಸಹ್ಯ ಆಕೈತಿ ನಾ ಗಂಡ ಗಂಡನ ಮುಂದೆ ಅಂಥೇಳಂದು ನಾನೇನು ಮಾಡಿದೆ, ಬೆಳಗ್ಗೆ ಎದ್ದು ರೆಡಿ ಆದೆ ನಾನು. ರೆಡಿ ಆಗೋದ್ರೊಳಗಂದ್ರೆ ನಮ್ಮಪ್ಪ ಅಮ್ಮ ಅಮ್ಮ ಅಂತಂದು ಅಂತ ನಮ್ಮಪ್ಪ ಅಲ್ಲಮ್ಮ ಅಂತ ಒಂದಿನ ನಾನು ಕರೆದಿದ್ದಿಲ್ಲ ರೀ. ಅಮ್ಮ ನನಗೊಂದು ಸ್ವಲ್ಪ ಚಹಾ ಕೊಡು ಅಂತ ಅಂದರೆ ನಾವು ಬುತ್ತಿ ಅದು ಮಾಡಿದ್ಲ ನಮ್ಮವ್ವ, ಮಾಡಾಕತ್ತಿದ್ಲು ಅಡ್ಗೆ ರೀ. ಅದು ಒಲಿ ಮ್ಯಾಗ ಮಾಡ್ಬೇಕಲ್ರಿ ಅವಾಗ. ಇಲ್ಲಪ್ಪ ಇದು ತ ಒಲಿ ಎಲ್ಲ ಏನು ಖಾಲಿ ಇಲ್ಲ, ನಾವು ಊರಿಗೆ ಹೋಗ್ಬೇಕೀಗ ಅಂದ್ರೆ ಇವತ್ತು ಹೋಗ್ಕಿರೂ ಬೇಡ ಹೋಗಬೇಡ ಅಂತ ಅಳಾಕತ್ತಾರ. ನಾ ಇಲ್ಲ ಹೋಗ್ಲೇಬೇಕಪ್ಪ ನಾವು ಹೋಗ್ತೀವಿ ತಗೋ ಅಂತಂದು ಹೇಳಿ ದುಃಖ ಅಳ್ರಿ ಬಂದೈತ್ರಿ ನನಗೆ ರೀ. ತನಗೂ ದುಃಖ ಬಂದೈತ್ರಿ ನಾವು ಹೋಗ್ತೀವಿ ಅನ್ನೋದ್ರೊಳಗ ಅಂದ್ರೆ ಅಮ್ಮ ಹೋಗ್ಬೇಡ ಹೋಗ್ಬೇಡ ಅಂತ ಅನ್ನಕತ್ತಾನ್ರಿ. ಇಲ್ಲಪ್ಪ ನಾ ಹೋಗ್ಬೇಕಂತಂದ. ನನಗೊಂದು ಏನು ನೋವು ಅಂತ ಹೇಳಿದ್ರೆ ನಮ್ಮಪ್ಪ ಚಾ ಕೇಳಿದ, ಕೊಟ್ಟು ಬರಲಿಲ್ಲ ನಾನು, ಕೊಡ್ಲಿಲ್ಲ ಅನ್ನೋದು ಈಗೂ ಕೊರಗ್ರಿ ನನಗೆ. ನಮ್ಮಪ್ಪ ಚಾ ಕೇಳಿದ್ದ, ಒಂದು ಕಪ್ ಚಾ ಕೇಳಿದ, ಅಮ್ಮ ಒಂದು ಕಪ್ ಚಾ ತೊಗೊಂಬೋಗು ಅಂತಂದು. ನಮ್ಮವ್ವಾಗೂ ಸಿಟ್ಟು, ನಮ್ಮವ್ವನೂ ಕೊಡು ಕೊಟ್ಟಿಲ್ಲ ನಮ್ಮಪ್ಪಗೆ ಚಾರಿ, ಜಗಳ ಮಾಡಿದ್ನಲ್ಲ ಅಳಿಯನ ಮುಂದೆ ಅಂತ ಹೇಳಂದ್ರಿ. ಆಕಿಗೂ ಸಿಟ್ರಿ. ಹಂಗಾಗಿ ಇನ್ನೂ ನಾವು ಮುಂಡವಾಡ ಅದು ದಾಟಿಲ್ಲ ರೀಪ. ನಮ್ಮ ಅಪ್ಪಾಗ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟೈತ್ರಿ. ಹಾರ್ಟ್ ಅಂತಾರಲ್ರಿ, ಅದು ಆಗ್ಬಿಟ್ಟೈತಿ ನನಗೆ. ಬಾಗೇವಾಡಿ ಮುಟ್ಟಿ ನೋಡ್ರಿ, ಬಾಗೇವಾಡಿ ಎಷ್ಟು ದೂರ ಐತ್ರಿ ಅದು. ಅಲ್ಲಿ ಮುಟ್ಟಿನ ಅಲ್ಲಿ ನನಗೆ ಸಂಕಟ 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 ತಂದೆ ತಾಯಿದು ಅನ್ನೋದು ಕಳ್ಳು ಅನ್ನೋದು ಹೆಂಗಿರ್ತೈತಿ ನೋಡ್ರಿ, ಮಕ್ಕಳದು ತಂದಿದು ಅನ್ನೋದು. ಅಯ್ಯಪ್ಪ ಅದು ನಾನು ಅನುಭವಿಸ್ಬಿಟ್ಟೆ ನೋಡ್ರಿ. ನಾನು ನಿಜವಾಗ್ಲೂ ಹೇಳ್ತೀನಿ ನಾನು, ನಾನು ಅದು ಹೆಂಗಪ್ಪ ಅಂತ ಅನ್ನೋದು ಅವತ್ತು ಅನುಭವಿಸ್ಬಿಟ್ಟೆ ನಾನು. ನಮ್ಮ ಮನೆಯವ್ರು ಉಪ್ಪಿಟ್ಟು ಕೊಡ್ಸ್ಯಾರ, ನಮ್ಮ ಮನೆಗೆ ಏನು ತಿಂದಿಲ್ಲ ಅಂತ ಹೇಳಿ ನನಗೆ ದುಃಖ. ನಮ್ಮಪ್ಪ ಹೆಂಗೆ ಜಗಳ ಮಾಡಿದ ಅಂತ ಹೇಳಿ ನನ್ನ ಮ್ಯಾಗ ಇಷ್ಟು ಜೀವ ನಮ್ಮಪ್ಪ. ನಾನು ಬಂದಿದ್ದು ಬಂದಿದ ಮೇಲೆ ಯಾಕೆ ಜಗಳ ಮಾಡಕ್ಕೆ, ನಾವು ಹೋಗಿದ ಮೇಲೆ ಜಗಳ ಮಾಡ್ಬೇಕಿತ್ತು ನಮ್ಮವ್ವ ಕೂಡ ಅಂತ ಹೇಳಿ ಉಪ್ಪಿಟ್ಟು ಕೊಡ್ಸ್ಯಾರ ನಮ್ಮ ಮನೆ. ಉಪ್ಪಿಟ್ಟು ಹೋಗಲ್ತು ಲಕ್ಷ್ಮೇಶ್ವರಕ್ಕೆ ಬಂದಿರಿ, ಪಲಾವ್ ಕೊಡ್ಸ್ಯಾರ, ಪಲಾವ್ನು ಹೋಗಿಲ್ಲ ರೀಪ. ನಾನು ನಿಜವಾಗ್ಲೂ ಹೇಳ್ತೀನಿ, ಅದು ಹೋಗಿಲ್ಲ ನನಗೆ. ಅಲ್ಲಿ ಇಲ್ಲಿ ಫೋನ್ ಬಂದೈತ್ರಿ ಮನೆ ಒಳಗೆ ರೀ, ನಾವಿನ್ನೂ ಅಲ್ಲೇ ಇದೀವಿ.
ಯಾರೋ ಒಬ್ರು ಗಾಡಿ ತೊಗೊಂಬಂದ್ಬಿಟ್ಟಿದ್ರೆ ನಾವು ಸಿಕ್ಬಿಡ್ತಿದ್ವಿ ಅವತ್ತು. ಆದ್ರ ಉಡಕ್ಕಿ ಹಾಕೈತಿ, ಮತ್ತೆ ಹೊಳ್ಳಿ ಉಡಕ್ಕಿ ಬರಬಾರ್ದು ತವ್ರನಿಗೆ ಅಂತಂದು ಅವರು ನಮ್ಮ ಕಾರ್ಯಾಗ ಬಂದೇ ಇಲ್ಲ ರೀ. ಇಲ್ಲಿ ಬಂದ ತಕ್ಷಣ ಎಲ್ಲರಿಗೂ ಗೊತ್ತೈತಿ, ನನಗೆ ಹೇಳೇ ಇಲ್ಲ ರೀ, ಯಾರು ಹೇಳ ಹೇಳಾಕತ್ತಿಲ್ರಿ. ಅಷ್ಟು ಬೆಳಗ್ಗೆದು ನಾನು ಕೂಡಿಲ್ಲ ಅಂತ ಹೇಳಿದ್ರು, ಹೊಟ್ಟೆ ಕೂಡಿಲ್ಲ ಅಂತ ಹೇಳಿದ್ರೆ ನಾನು ರಾತ್ರಿ ಕೂಡ ಉಂಡಿಲ್ಲ ರೀ. ನಾನು ನನಗೆ ಊಟನ ಬಂದಿಲ್ಲ ನನಗೆ, ನಾನು ಊಟನ ಮಾಡಿಲ್ಲ, ನಾನು ಸುಮ್ಮನೆ ಹೋಗಿ ಹತ್ಕೊಂತ ಮಕ್ಕೊಂಬಿಟ್ಟೇನಿ ರೀ. ಬೆಳಿಗ್ಗೆ ಹೋಗಿ ಯಾವಾಗ ನಾವು ಬಸ್ ಸ್ಟ್ಯಾಂಡ್ ಹೋದ್ವಿ, ಅವಾಗ ಎಲ್ಲಾರು ಕೂಡಾಕತ್ತಾರ ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ, ಇಲ್ಲೇ ಹುಬ್ಳಿ ಬಸ್ ಸ್ಟ್ಯಾಂಡ್ ಒಳಗೆ. ಅವಾಗ ನನಗೆ ಗೊತ್ತಾಗೈತಿ ನಮ್ಮಪ್ಪ ಇಲ್ಲ ಅಂತ ಅನ್ನೋದು. ಅದು ನೆನೆಸ್ಕೊಂಡೆ ಅಂತ ಹೇಳಿ ಭಾಳ ದುಃಖ ಆಗುತ್ತೆ ಫ್ರೆಂಡ್ಸ, ನಿಜವಾಗ್ಲೂ ಹೇಳ್ತೀನಿ ರೀ. ಮನ್ಸಿಗೆ ಇಷ್ಟು ನೋವಾಗತ್ತೆ ರೀ ತಂದೆ ಇಲ್ಲ ಅಂತ ಅನ್ನೋದು. ಒಂದು ಫೋಟೋ ಕೂಡ ಇಲ್ಲ ರೀ ನಮ್ಮಪ್ಪನು ಫೋಟೋನಿಲ್ಲ. ಅವಾಗಿನ ಫೋಟೋ ಕಾರ್ಡಿನೊಳಗೆ ಫೋಟೋ ಹಲೇಚಿ ಮಕಾರಿ ಚಿಕ್ಕ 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 ಆ ಥರ ಅದಾವ್ರಿ ಅವ್ರಿಗೆಲ್ಲ ಅವಾಗಿನ ಹೋಟೆಲ್ ಹೋಟಿ ಕಾ ಹೋಟೆಲ್ ಕಾರ್ಡಿಂದ ರೀ. ಅದು ನಮ್ಮವ್ವ ಇಟ್ಕೊಂಡಾಡ್ರಿ ಅದನ್ನು ಒಂದು ಫೋಟೋ ರೀ. ಒಂದಿತ್ತು ರೀ, ಅದು ಯಾರಿಗೋ ದೊಡ್ಡದು ಮಾಡ್ಕೊಂಬರ್ತೀನಿ ಅಂತಂದು ತೊಗೊಂಡು ಹೋದರು, ವಾಪಸ್ ಕೊಡಲೇ ಇಲ್ಲ ರೀ ನಮ್ಮ ಅಪ್ಪನ ಫೋಟೋ ರೀ. ಹಾಗಾಗಿ ನಮ್ಮ ಅಪ್ಪನ ಫೋಟೋನೂ ಇಲ್ಲ ರೀ. ದುಃಖ ಆಗತ್ತೆ ರೀ ನೆನೆಸ್ಕೊಂಡೆ ಅಂತ ಹೇಳಿದ್ರೆ. ಆದ್ರೆ ಇವಾಗೆಲ್ಲ ಯಾರಿಗೆಲ್ಲ ತಂದೆ ಅದಾರ ಅವರೆಲ್ಲರೂ ನೀವೆಲ್ಲ ಹ್ಯಾಪಿ ಫಾದರ್ಸ್ ಡೇ ಅಂತಂದು ಹೇಳಿಟ್ಟಿರಿ. ಮನ್ಸಿಗೆ ನೋವು ಅನ್ನಿಸ್ತ್ರಿ ಮತ್ತು ಖುಷಿನ ಆಯ್ತ್ರಿ. ಹಾಗಾಗಿ ನನ್ನ ಕಡೆಯಿಂದನೂ ಎಲ್ಲ ತಂದೆಗಳಿಗೂ ಹ್ಯಾಪಿ ಫಾದರ್ಸ್ ಡೇ ರೀ. ನಾನು ನಮ್ಮ ಮಾರಿಪ್ಪ ಹೇಳಿದೆ ಇವತ್ತು ಸ್ವೀಟ್ ಮಾಡಿ, ಅಂದ್ರೆ ಚಾಲೆಂಜಿನೊಳಗೆ ನಾವು ಸ್ವೀಟ್ ಮಾಡಿ ಅಪ್ಪ ಕೊಡಮ್ಮ ಅಂತಂದು ಹೇಳಿದ್ರಿ. ಹ್ಞೂ ಅಂತ ಹೇಳಿ ಅಕ್ಕಿನ ಸ್ವೀಟ್ ಮಾಡಿ ಅವ್ರ ತಂದೆ ಕೊಟ್ರಿ. ಖುಷಿ ಆಯ್ತು ಫ್ರೆಂಡ್ಸ್. ಹ್ಞೂ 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 ಎಮೋಷ್ನಲ್ ಆಗುತ್ತಮ್ಮ, ಎಷ್ಟೇ ಇದ್ರ ತಂದೆ ಅಲ್ಲಮ್ಮ, ಎಷ್ಟು ವರ್ಷ ಆಗಿದ್ರು ತಂದೆ ಅಲ್ಲ, ಹೌದಿಲ್ಲ?
ಟಾಸ್ಕ್ ಕೊಟ್ಟಿದ್ದು ನನಗೆ, ಎಮೋಷ್ನಲ್ ಆಗಿದ್ದು ನೀನಲ್ಲ. ಹ್ಞೂ ತಂದಿ ತಂದಿನ ಬಿಡ.
ಹ್ಞೂ ಆದ್ರ ಬಿಡಪ್ಪ, ಸಣ್ಣ ವಯಸ್ಸಿನಾಗ ನಾವು ತಂದೆ ಮಕ ನೋಡಿಲ್ಲ ಏನಿಲ್ಲ ಅಂತ ಅನ್ನಂಗಿಲ್ಲ ಏನಿಲ್ಲಲ್ಲ, ಹೌದಿಲ್ಲ?
ಹ್ಞೂ
ಹ್ಞೂ ಹೊಳ್ಳಿ ಮದುವೆ ಆಗೋವರೆಗೂ ನಮ್ಮಪ್ಪ ನಮ್ಮ ಬೆನ್ನ ಹಿಂದೆ ನಿಂತ್ಕೊಂಡು ನಮಗೆಲ್ಲ ಇದು ಮಾಡಿ, ಆಗಿನ ಕಾಲದೊಳಗೆ ನನ್ನ ಮಗಳು ಚಲೋ ಮನೆ ಬಿದ್ರು ಸಾಕಂತಂದು ಹೊಲ ಎಲ್ಲ ಒತ್ತಿ ಒಳಗೆ ಹಾಕಿ, ಒತ್ತಿ ಒಳಗೆ ಹೊಲ ಹಾಕಿ ನನ್ನ ಮದುವೆ ಮಾಡ್ದ ನಮ್ಮಪ್ಪ.
ಹ್ಞೂ
ಅವಾಗೆಲ್ಲ ದುಡ್ಕೊಂಡ್ ತಿನ್ನೋದ್ರೊಳಗನ ರಗಡ್ ರಗಡಾಕಿತ್ತು. ನನ್ನ ಮಗಳು ಆರಾಮ್ದ ಇರಲಿ, ಇದ್ರಲಿಂತ ಇರಲಿ ಅಂತ ಹೇಳಂದು ತಂದೆ ತಂದಿನಮ್ಮ, ಹೌದಿಲ್ಲ?
ಹೌದುವಾ, ಹೌದೌದು.
ಮತ್ತು ತಂದೆ ಸ್ಥಾನ ಯಾರು ತುಂಬ್ತಾರೆ ಹೇಳು? ತುಂಬಕ್ಕೆ ಸಾಧ್ಯನೇ ಇಲ್ಲಮ್ಮ. ತಂದೆ ತಾಯಿ ಏನು ಕೊಟ್ಟು ಸಿಗ್ತಾರೆ ಹೇಳು?
ಹ್ಞೂ ಏನೂ ಇಲ್ಲ,
ಹ್ಞೂ ಹ್ಞೂ ಏನು ಕೊಟ್ಟರು ಸಿಗಂಗಿಲ್ಲಮ್ಮ ತಂದೆ ತಾಯಿ. ಅವ್ರದ್ದು ಇದನ್ನ ಸ್ಥಾನನ ದೊಡ್ಡ ಸ್ಥಾನ ಅದು.
ದೊಡ್ಡದು.
ಹ್ಞೂ ದೇವ್ರು ನೋಡಿಲ್ಲ ಅಂತಂದ್ರೆ ನಾವು ತಂದೆ ತಾಯಿ ರೂಪದೊಳಗೆ ನೋಡ್ತಿರ್ತೀವಿ ದೇವ್ರನ್ನ.
ಹ್ಞೂ
ಹ್ಞೂ ಮತ್ತು ಅವ್ರು ಯಾವಾಗಿದ್ರು ನಮ್ಮ ಮನಸ್ಸಿನೊಳಗಿರ್ತಾರೆ. ಇವತ್ತಂತೂ ನಾನು ನಿಜವಾಗ್ಲೂ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ನನಗೆ ಬೇಜಾರು ಅನ್ನಿಸ್ತಮ್ಮ ನನಗೆ ಇವತ್ತು.
ಇರಲಿ ಬಿಡು, ಬೇಜಾರಾಗ್ಬೇಡ.
ಹ್ಞೂ ಹ್ಞೂ ಇವತ್ತು ಸಂಡೇ ರೀ, ಗಿರಾಕಿ ಭಾಳ ಇದ್ರು ಇವತ್ತು ಅಂಗಡಿ ಕಡೆ. ನೋಡ್ರಿ ಟೈಮ್ ಅಲ್ಲಿ ಎಂಟೂವರೆ ಆಯ್ತು. ಈಗ ಬಂದು ಮೀನ ಕಟ್ ಕಸಿದ್ವಿ, ಮೀನು ಸಾರು ಮಾಡ್ಯಾರಿ, ಮೀನು ಫ್ರೈ ಮಾಡಿಲ್ಲನ್ರಿ ಇನ್ನು. ಅರ್ಶಿ ರೊಟ್ಟಿ ಮಾಡೋದು ಆಯ್ತಾನೆ ಅಕ್ಕಿದ ರೊಟ್ಟಿ ಆತಮ್ಮ. ಹ್ಞೂ ರೊಟ್ಟಿ ಮಾಡಿದ್ರಿ ಅಕ್ಕಿ. ಅಕ್ಕಿ ಯಾರಿಪ್ಪ ಮೀನು ಸಾರು ಅದು ಮಾಡ್ರಂತ್ರಿ, ಫ್ರೈ ಮಾಡ್ಬೇಕಂತ ಈಗ ಲಾಸ್ಟಿಗೆ ಅಡುಗೆ ಮಾಡಿಬಿಟ್ರೆ ಅವ್ರಾಗಲಿ. ನಮ್ಮ ಆರಿಪ್ಪಂದು ಟಾಸ್ಕ್ ಕಷ್ಟ ಮುಕ್ತ ಆಗೈತಿ, ಖುಷಿ ಆಗ್ಯಾಳ್ರಿ ಆಕಿ. ಮತ್ತೆ ಈಗ ಅಡುಗೆ ಮಾಡ್ದಿತ್ತು ನಮ್ಮ ಅವ್ವ ಬಂದು ಏನು ಟಾಸ್ಕ್ ಕೊಡ್ತಾಳೇನೋ ಅಂತ ಅನ್ಕೊಂಡಿದ್ದ ಏನೋ ಗೊತ್ತಿಲ್ಲ ರೀ. ನಾನು ಲೇಟಾಗಿ ಬಂದೆ, ಮುಗ್ದೋತ್ರಿ ಈಗ. ಮಳೆ ಒಂದು ಏನು ಮಳೆ ರೀಪ, ವಿಚಿತ್ರ ಮಳೆ. ಹ್ಞೂ ಈಗ ಅಂಗಡಿ ಹೋಗಿ ಮನೆಗೆ ಬಂದು ಊಟ ರೀ ಈಗ ಮತ್ತೆ ರೀ.